ಅಪವಾದಗಳು ಶ್ರೀರಾಮನನ್ನು ಬಿಟ್ಟಿಲ್ಲ, ಶ್ರೀಕೃಷ್ಣನನ್ನು ಬಿಟ್ಟಿಲ್ಲ.
ಅನಾದಿ ಕಾಲದಿಂದಲೂ ಶಿವನ ಸಾನ್ನಿಧ್ಯ, ಶಿವ ಅಂದ್ರೆ ಸ್ಮಶಾನವಾಸಿ ಅಂತ ಲೆಕ್ಕ. ಶಿವನ ಸಾನ್ನಿಧ್ಯದಲ್ಲಿ ನನ್ನ ಪ್ರಾಣ ಹೋದ್ರೆ ನನಗೆ ಮೋಕ್ಷ ಅಂತ ಅವರದ್ದೊಂದು ಇಷ್ಟ. ಯಾರೋ ಮೊನ್ನೆ ಒಬ್ರು ಯಾರೋ ಒಬ್ರು ಜಡ್ಜು ರಿಟೈರ್ಡ್ ಆದವರು, ಅವರು ದೊಡ್ಡ ಕಮಿಟಿ, ಅವರೊಂದು ಮೈಸೂರಿನಲ್ಲಿ ಏನೋ ಒಂದು ಹುಡುಗಿಯರೊಟ್ಟಿಗೆ ಎರಡು ಜನ ರೂಮಲ್ಲಿ ಸಿಕ್ಕಿದ್ರು.
ಪುಟ್ಟುದೀತ್ ಮಲ್ಲ ಜೋಕ್ಲು ಎಂಕ್ಲು ಅಶೋಕನಗರದ ಎನ್ನ ಜೋಕ್ಲು ಸಾಧಾರಣ ಮದ್ಮೆದ ಪ್ರಾಯ ಬತ್ತಾಂಡ್ಲ ಇಂಚಿನ ಘಟನೆಯಲ್ಲಿ ಒಂದು ಧರ್ಮಸ್ಥಳೋಡು ಆತಜಿ.
ಉಪಕಾರ ಮಲ್ತನ ಕಾವಂದೇರು ಇಂಚಿನ ಪಾತೆರ ಬನ್ನಗ ಎಂಕ್ಲೆಗ್ ಒಂಚೂರು ಕನ್ನಡ ನೀರು ಬರ ಶುರು.
ಒಬ್ಬಂಟಿಯಾಗಿ ಬಂದು ಬಿಡ್ತಾರೆ. ಅವರ ಹತ್ರ ಯಾವುದೇ ಆಧಾರಗಳು, ಅವರ ಏನು ರೆಕಾರ್ಡ್ಸ್ಗಳು, ಆಧಾರ್ ಕಾರ್ಡ್ ಇನ್ನು ಮತ್ತು ಏನೂ ಇರುವುದಿಲ್ಲ. ಅಂಥವ ಬಂದು ಇಲ್ಲಿ ಆತ್ಮಹತ್ಯೆ ಮಾಡ್ಕೊಳ್ತಾರೆ. ಏನು ಮಾಡುವ ಅವನು? ಅದನ್ನು ಕಾವಂದರು ಸಾಯಿಸಿದ್ರು ಅಂತ ಹೇಳಿದರು.
ಶ್ರೀ ಕ್ಷೇತ್ರ ಧರ್ಮಸ್ಥಳದ ಬಗ್ಗೆ ಹಲವು ಸುಳ್ಳು ಮಾತುಗಳನ್ನು ಹೇಳಿ ತುಂಬ ನಮ್ಮ ಈ ಪುಣ್ಯ ಸ್ಥಳವನ್ನು ಕೆಡಿಸಲು ತುಂಬ ಜನ ತುಂಬ ಪ್ರಯತ್ನ ಪಡ್ತಿದ್ದರು. ಈಗ ಒಂದು ಹೊಸ ಬುರುಡೆ ಕತೆ ಸ್ಟಾರ್ಟ್ ಆಗಿದೆ. ಆ ಬುರುಡೆ ಕತೆ ಏನಂತ ವಿಷಯನೇ ಗೊತ್ತಿಲ್ಲ. ನಾವೊಂದು ಹದಿನೈದು ವರ್ಷ, ಹದಿನೈದು ಅಲ್ಲ ಹದಿನೆಂಟು ವರ್ಷದಿಂದ ಇಲ್ಲಿ ದುಡಿತಿದ್ದು. ಇಂಥ ಪುಣ್ಯಕ್ಷೇತ್ರದಲ್ಲಿ ಬದುಕು ಕಟ್ಟಿಕೊಂಡು ನಾವು ಸಂಸಾರ ಸಮೇತ ಜೀವ ಜೀವನ ನಡೆಸ್ತಿದ್ದೇವೆ. ಅಂಥದ್ದೇನು ಇಲ್ಲಿ ಯಾವುದು ಇಷ್ಟ ಇಷ್ಟವರೆಗೆ ನಮಗೆ ಬೆದರಿಕೆ ಆಗಲಿ ಏನಾಗಲಿ ಇಲ್ಲಿ ನಮಗೆ ಆಗಲಿಲ್ಲ. ನಮಗೆ ತುಂಬ ಜನರಿಗೆ ಇಲ್ಲಿ ಇದ್ದವರಿಗೆ ನಮ್ಮ ತುಂಬ ಜನ ಇದ್ದೇವೆ ಇಲ್ಲಿ, ಎಷ್ಟೋ ಜನ ಇಲ್ಲಿ ಬದುಕು ಕಟ್ಟಿಕೊಂಡು ಧರ್ಮಸ್ಥಳ ಕ್ಷೇತ್ರದಲ್ಲಿ ನೆಮ್ಮದಿಯಿಂದ ಮನೆಗೆ ಹೋಗಿ ಊಟ ಮಾಡ್ತಿದ್ದೇವೆ. ಏನು ತೊಂದರೆ ಇಲ್ಲದೆ ನಾವು ಇಲ್ಲಿ ಜೀವನ ಸಾಗಿಸ್ತಿದ್ದೇವೆ. ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರವು ಎಸ್ ಐ ಟಿ ರಚನೆ ಮಾಡಿ ಎಸ್ ಐ ಟಿಗೆ ಒಪ್ಪಿದೆ ಒಪ್ಪಿಸಿದೆ. ಅಂತೆಯೇ ಎಸ್ ಐ ಟಿಗೆ ಒಪ್ಪಿಸಿದ್ದು ನಮಗೆ ತುಂಬ ಖುಷಿಯಾಗಿದೆ. ಯಾಕಂದ್ರೆ ಧರ್ಮಸ್ಥಳದ ಮೇಲೆ ಬಂದಂತಹ ಈ ಕಪ್ಪು ಚುಕ್ಕೆಯನ್ನು ದೂರ ದೂರ ಆಗಬೇಕು. ಆ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ಇಂಥ ಸುಳ್ಳು ಹೇಳಿಕೆಗಳನ್ನು ಧರ್ಮಸ್ಥಳದ ಮೇಲೆ ಹೇಳ್ತಿದಾರಲ್ಲ, ಅವರಿಗೆಲ್ಲ ಶಿಕ್ಷೆಯನ್ನು ನೀಡಬೇಕು.
ಬುರುಡೆ ಕತೆ ಅನ್ನೋದಕ್ಕಿಂತಲೂ ಆತ ಯಾರೋ ಒಬ್ಬ ಒಂದು ಹತ್ತು ಹನ್ನೆರಡು ವರ್ಷದ ಹಿಂದೆ ಇಲ್ಲಿ ಇದ್ದೆ ಅಂತ ಹೇಳ್ತಿದ್ದಾನೆ. ಅವನು ಏನು ಈ ಥರ ಒಂದು ಪತ್ರವನ್ನು ಬರೆದು ವಕೀಲರ ಮುಖಾಂತರ ಅದನ್ನು ನ್ಯಾಯಾಲಯಕ್ಕೆ ಆತ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಕೂಡ ಕೊಟ್ಟಿದ್ದಾನೆ. ಬೇರೆ ಬೇರೆ ವಿಧವಾದಂಥ ಒಂದು ಸರ್ಕಾರ ತನಿಖೆಗೂ ಕೂಡ ಅದಕ್ಕೆ ಆದೇಶ ಮಾಡಿ ಈಗ ರಚನೆ ಕೂಡ ಆಗಿದೆ ಎಸ್ ಐ ಟಿ. ಸೊ ಆ ಕಥೆಯ ಬಗ್ಗೆ ನಾವು ಈಗ ಹೇಳಲಿಕ್ಕೆ ಆಗುದಿಲ್ಲ, ಯಾಕಂದ್ರೆ ತನಿಖೆ ಹಂತದಲ್ಲಿ ತನಿಖೆ ಪ್ರಾರಂಭ ಆಗಿದೆ. ಅದು ಯಾವ ರೀತಿಯ ತನಿಖೆಗೂ ಆ ಒಂದು ರಚನೆ ಆಗಿದೆಯಲ್ಲ ಎಸ್ ಐ ಟಿ, ಇದನ್ನೊಂದು ನಾವು ಧರ್ಮಸ್ಥಳ ಗ್ರಾಮಸ್ಥರು ಖಂಡಿತವಾಗಿಯೂ ಮುಕ್ತ ಮನಸ್ಸಿನಿಂದ ಸ್ವಾಗತ ಮಾಡ್ತೇವೆ. ಯಾಕಂದ್ರೆ ಇಂಥದ್ದೊಂದರ ಅವಶ್ಯಕತೆ ಇತ್ತು. ಇಲ್ಲ ಅಂದ್ರೆ ಏನಾಗ್ತದೆ ಅಂತ ಹೇಳಿದ್ರೆ, ನೀವು ದಿನ ಬೆಳಗಾದ್ರೆ ಮನಸ್ಸಿಗೆ ಬಂದದ್ದನ್ನ ಆ ಒಬ್ಬನೇ ಪ್ರಶ್ನೆ ಕೇಳಿ ಜನರ ಹತ್ರ ಈಗ ನೀವು ಕೇಳ್ತಾ ಇದ್ದೀರಲ್ಲ, ಹೀಗಲ್ಲ, ಅವನೇ ಯಾರೋ ಒಬ್ಬ ಕೂತ್ಕೊಂಡು ಎಲ್ಲೋ ಒಬ್ಬ ಕೂತ್ಕೊಂಡು ಈ ಅವನ ಮನಸ್ಸಿಗೆ ಬಂದದ್ದನ್ನೆಲ್ಲ ಆ, ಹೇಳ್ತಾ ಕಾಲ ಕಳೀತಾ ಅಂತ ಒಂದು ಪರಿಸ್ಥಿತಿ ಇತ್ತು. ಈ ಎಸ್ ಐ ಟಿ ರಚನೆ ಆಗಿ ಇನ್ನು ಮುಂದಾದ್ರೂ ಕೂಡ ಆ ಥರದ ಒಂದು ಏನಂತ ಹೇಳಿದ್ರೆ ಇದಕ್ಕೊಂದು ಕಾಯಬಹುದು ಜನರು.
ಒಂದು ತನಿಖೆ ಆಗಲಿ, ಪ್ರತಿಯೊಂದಕ್ಕೂ ಒಂದು ತನಿಖೆ ಅಂತ ಇರ್ತದೆ, ಕಾನೂನು ಇರ್ತದೆ. ಈ ಈ ದೇಶದ ಕಾನೂನಿನಿಂದ ಯಾರೂ ದೊಡ್ಡವರಲ್ಲ, ಕಾನೂನಿನ ಯಾರೂ ದೊಡ್ಡವರಲ್ಲ. ನಮ್ಮ ಧರ್ಮಸ್ಥಳದ ಭಕ್ತರು, ಕ್ಷೇತ್ರದ ವತಿ ಎಲ್ಲರೂ ಕೂಡ ಈ ಕಾನೂನಿಗೆ ಗೌರವ ಕೊಡುವವರೇ. ಕಾನೂನಿಗೆ ಯಾರು ಗೌರವ ಕೊಡುವುದಿಲ್ಲ ಅವರು ಮಾತ್ರ ಈ ತರ ವಿಡಿಯೋಗಳನ್ನು ಮಾಡಿಕೊಂಡು ಇದು ಮಾಡೋದು. ಮತ್ತೆ ಅದೇನೋ ಬುರುಡೆ ಅಂತೇಳಿ ಹೇಳಿದ್ದಾರೆ, ನೋಡುವ ಸತ್ಯಾಸತ್ಯತೆಗಳು ಪೊಲೀಸರ ತನಿಖೆಯಿಂದ ಏನು ತಿಳಿದು ಬರ್ತದೆ. ಖಂಡಿತವಾಗಿಯೂ ನಾವು ಅದಕ್ಕೆ ಬದ್ಧರಾಗಿರ್ತೇವೆ. ಅಪವಾದಗಳು ಶ್ರೀರಾಮನನ್ನು ಬಿಟ್ಟಿಲ್ಲ, ಶ್ರೀಕೃಷ್ಣನನ್ನು ಬಿಟ್ಟಿಲ್ಲ. ಇವತ್ತು ನಾವೇನ್ ಹೇಳ್ತೇವೆ, ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಂದ್ರೆ ಏನೇ ಯಾವ ಕಾಲಘಟ್ಟದಲ್ಲಿ ಆ ಏನು ಕೆಟ್ಟದು ನಡೆದಾಗ, ಅಧರ್ಮಗಳು ತಾಂಡವವಾಡಿದಾಗ ನಾನು ಹುಟ್ಟಿ ಬರ್ತೇನೆ ಅಂತ ಶ್ರೀಕೃಷ್ಣ ಹೇಳಿದ ಮಾತನ್ನು ಇವತ್ತಿಲ್ಲಿ ನಾವೆಲ್ಲ ಅನುಸರಿಸ್ತೇವಲ್ವಾ? ಅಂತಹ ಶ್ರೀಕೃಷ್ಣನಿಗೆ ಕೂಡ ಶಮಂತಕಮಣಿಯ ವಿಚಾರದಲ್ಲಿ ಅಪವಾದ ಬಂದಿತ್ತು. ಆತ ಕಳ್ಳ ಅಂತ ಜನರು ಅವನನ್ನು ದೂರುವಂತೆ ಆಗಿತ್ತು. ಶ್ರೀರಾಮನಿಗೂ ಅಪವಾದ ಬಂದಿತ್ತು. ಮೋಡ ನೋಡಿ, ಇವಾಗ ಮಳೆ ಬರ್ತಾ ಇದೆ, ಮೋಡ ಮುಸುಕಿದ ಕೂಡಲೇ ದೇವಸ್ಥಾನ ಮರೆಯಾಗಿದೆ ಅಂತ ಅರ್ಥ ಅಲ್ಲ, ದೇವರು ಮರೆಯಾಗಿದೆ ಅಂತ ಅರ್ಥ ಅಲ್ಲ. ಅಪವಾದಗಳು ಒಂದು ಕಡೆ ಇದ್ದದ್ದೇ ಅದು, ಆದ್ರೆ ಒಂದು ಷಡ್ಯಂತ್ರ ಅಂತೂ ಇರೋದು ಸತ್ಯ. ನೋಡಿ, ಒಂದು ದೇಶದ ವ್ಯವಸ್ಥೆಯಲ್ಲೂ ಅಷ್ಟೇ, ಶಿಕ್ಷಣ ಕ್ಷೇತ್ರ, ಧಾರ್ಮಿಕ ಕ್ಷೇತ್ರ, ಮೊದಲು ಅದನ್ನೇ ನೋಡೋದು. ನೀವು ದಾಳಿ ಮಾಡಬೇಕು ಅಂತಿದ್ರೆ ಅದಕ್ಕೆ ದಾಳಿ ಮಾಡಬೇಕು. ಯಾಕೆ ಹೇಳಿ? ಇಡೀ ಬುಡಮೇಲು ಮಾಡಿಬಿಡ್ಬೋದು. ಇದು ಧರ್ಮಸ್ಥಳದ ಮೇಲೆ ಮಾತ್ರನ ಅಂತ ನೀವು ಕೇಳ್ಬೋದು ನನ್ನಲ್ಲಿ. ಅಲ್ಲ, ಧರ್ಮಸ್ಥಳ ಮುಗಿದ್ರೆ ಇನ್ನೊಂದು ಕ್ಷೇತ್ರ ಹೋಗ್ತಾರೆ, ಅದು ಬಿಟ್ರೆ ಇನ್ನೊಂದು ಕ್ಷೇತ್ರ, ಇದು ನಿರಂತರ. ಯಾಕಂತ ಹೇಳಿದ್ರೆ ಧಾರ್ಮಿಕ ನಂಬಿಕೆಗಳ ಮೇಲೆ ದಾಳಿ ಮಾಡಿದಾಗ, ದೇವರ ಅಸ್ತಿತ್ವವನ್ನು ಪ್ರಶ್ನೆ ಮಾಡಿದಾಗ ಜನರಲ್ಲಿ ಗೊಂದಲ ಮೂಡ್ತದೆ. ಇಂಥದೇ ಷಡ್ಯಂತ್ರ. ಇದರ ಹಿಂದೆ ದೊಡ್ಡ ಷಡ್ಯಂತ್ರ ಇದೆ. ಇದು ಈಗ ಎಲ್ರಿಗೂ ಸಾಧಾರಣವಾಗಿ ಒಂದು ಶೇಕಡ ಐವತ್ತು ಜನರಿಗೆ ಅರಿವಾಗಿದೆ.
ಎನ್ನ ಪುದರ್ ಹೊನ್ನಮ್ಮ, ಧರ್ಮಸ್ಥಳ ಅಶೋಕನಗರ. ಯಾನ್ ಈತೆಲ್ಲೆಡ್ದೆ ಆ ಕೆಲಸಗ್ ಸ್ಟಾರ್ಟ್ ಮಂತ್ನ ಪಂಡ ಏನ್ ಆಜಿನ ಕ್ಲಾಸ್ ಹಿಡ್ದು ಶಾಲೆ ಬುಡ್ದಾಯಿ ಬೊಕ್ಕ ಈತನೇಟಲ ಈತೆ ಕೆಲಸ ಮಂತೊಂದುಲ್ಲೆ. ಅಂಚಿನಲ್ಪ ಇಂಚಿ ಇನಿ ಮುಟ್ಟ ಇಂಕ್ಲೆಗ್ ಎಂಚಿನಲ ಒಂಜಿ ಕುಂದು ಕೊರತೆ ದಾಲ ಬತ್ತಿ ಇಜ್ಜಿ. ಆ ಪ್ರತಿ ಒಂಜಿ ಒವ್ವೇ ಒಂಜಿ ಮುಲ್ಪದ ನೆಟ್ಟುಲ ಎಂಕ್ಲು ಪೋನಾಗ ಆಪುಜಿ ಇಜ್ಜಿ ಇಂದು ಪಂಡುದು ಪಂತುಜೆರ್. ಪ್ರತಿ ಒಂಜಿ ಎಂಕ್ಲು ಎಂಚಿನ ಕೆಂಡ ಅವೆನ್ ವ್ಯವಸ್ಥೆ ಮಂತುದು ಕೊರ್ಪೆರ್. ಅಂಚಿನ ಪುಣ್ಯಕ್ಷೇತ್ರಡ್ ಎಂಕ್ಲು ಎಂಕ್ಲು ಕೆಲಸ ಮಂತೊಂದುಲ್ಲ.
ಎನ್ನ ಪುದರ್ ಮುತ್ತುಂದು ಅಶ್ ಮೂಲು ಅನ್ನಪೂರ್ಣ ಛತ್ರೋಡು ಕೆಲಸ ಮಲ್ತೊಂದುಲ್ಲೆ. ಎನ್ನ ನಾಲಾಡ್ದು ಇನಿ ಮುಟ್ಟ ಕೊನತ್ತು ನಲ್ಪಡ್ದಿಂಚಿ ನಲ್ಪ ವರ್ಷ ಆಂಡ್ ಕೊನತ್ತದೆ ನಾನು. ಇನಿ ಮುಟ್ಟ ಧರ್ಮಸ್ಥಳಡು ಇನಿ ಮುಟ್ಟ ಮಂ ಆರೆಗ್ ಇನಿ ಮುಟ್ಟ ಮಂಜುನಾಥೆಲ್ಲ ಆರ್ಲ ಒಂಜೆ ಪಂಡ್ದ್ ಎನ್ನಿಯೊಂದುಲ್ಲೇನು. ಇನಿ ಮುಟ್ಟ ಅಂಚಿನ ಅಪಾದ ಆರೆಗ್ ಬತ್ತಿಜ್ಜಿ. ನನ ಮಿತ್ತುಗ್ ಆರೆಗ್ ಅಪಾದ ಅಂಚಿನ ಬತ್ತಂದ ಎಂಕ್ಲೆಗ್ ಕೇನುಜಿ, ಏರ್ಲ ಕೇನುಜ. ದಯಪಂಡ ಆರ್ ಅಂಚಿನ ದೇವೆರಾರು ಮಂಜುನಾಥಿ ಅಂಚಿನ ಆರೆಗ್ ಅಂಚಿನ ಅಪಾದ ಬರ್ರ ಬಲ್ಲಿ.
ಆರು ಎಂಕ್ಲೆಗ್ ಎಂಚಿನ ವ್ಯವಸ್ಥೆ ಇತ್ತುಂಡಲ ಎಂಕ್ಲೆಗ್ ಇನಿ ಮುಟ್ಟ ಕಡಿಮೆ ಮಲ್ತಿಜ್ಜೆರ್. ಅಂಚಿನ ಅಲ್ಪ ಅಶೋಕನಗರಗು ಇನಿ ಮುಟ್ಟ ಒಂಜಿ ತೊಂದರೆ ಮಲ್ತಿಜ್ಜೆರ್.
ಪೂಜಾರಿಗಳಿಂದ ಹಲವು ರೀತಿಯ ಸಹಾಯಗಳನ್ನು, ದಾನಗಳನ್ನು ಪಡ್ಕೊಂಡಂಥ ಕೋಟ್ಯಾಂತರ ಮಂದಿಗಳಿದ್ದಾರೆ, ಇಲ್ಲ ಅಂತಲ್ಲ. ಜನಗಳು ಕೆಲವರಂತಲೇ ಈ ಗ್ರಾಮದಲ್ಲಿ ಏನು ಮಾತಾಡೋದಿಲ್ಲ ಅಂತಲ್ಲ, ಈ ಕಿರುಪೋಕಿಗಳು ಅಥವಾ ಪೊರ್ಕಿಗಳು ಅಥವಾ ಯಾವುದ್ಯಾವುದು ಯಾವುದೇ ಯಾವುದಕ್ಕೂ ಸಂಬಂಧ ಇಲ್ಲ ಅಂತ ಕೆಲವು YouTube ಅದು ಇದೆಲ್ಲ ಸೇರಿ ಅದರಲ್ಲಿ ಏನೇನೆಲ್ಲ ಹೇಳಿದ, ಯಾರಾದರೂ ಒಂದು ಮಾತಾಡಿದರೆ ಅದಕ್ಕೆ ಅವರು ಏನಾದರೂ ಒಳ್ಳೆ ಬೇರೆ ರೀತಿಯ ಕಮೆಂಟ್ಗಳು ಕೊಡೋದು ಅಂಥ ಜನಗಳು ಆ ಒಂದು ಟೀಮ್ಗಳೇ ಈ ದುಷ್ಟಶಕ್ತಿಗಳ ಜೊತೆಯಲ್ಲಿ ಇದೆ ಅಂತಲೇ ಹೇಳ್ಬೋದು. ಆ ರೀತಿ ಮಾಡೋದು, ಕ್ಷೇತ್ರಕ್ಕೆ ಏನೆಲ್ಲ ರೀತಿ ಹೆಸರು ಹಾಳು ಮಾಡೋದು, ದೂರದ ಊರಿನಲ್ಲಿ ಮಲಯಾಳಿ ಚಾನಲ್ಗಳಲ್ಲಿ ಏನೇನೋ ಬಿತ್ತರಿಸೋದು, ಬಿತ್ತರಿಸಿಕೊಂಡು ಹೋಗೋದು, ಅಥವಾ ಪಕ್ಕದ ಇದೇ ಪಕ್ಕದ ಊರಿನಲ್ಲಿ ಬಂದು ಸ್ವಲ್ಪ ದೂರದಲ್ಲಿರುವಂಥ ಯಾವುದೋ ಒಂದು ಊರಿನ ಕಾಡಿನಲ್ಲಿ ನಿಂತು ಚಾನಲ್ ಶೂಟ್ ಮಾಡಿ ಇಲ್ಲೂ ಇದೆ ಹೆಣ ಅಂತೇಳಿ ತೋರಿಸೋದು, ಅಂಥದ್ದೇನು ಇಲ್ಲಿ ನಡೆದಿಲ್ಲ. ಅದನ್ನೆಲ್ಲ ಒಂದು ಕಟ್ಟುಕತೆಯನ್ನು ಮಾಡಿ ಸೇರಿಸ್ತಾ ಇದ್ದಾರೆ. ನಾನು ಇಲ್ಲಿದ್ದ ನಿವಾಸಿ, ಇದು ಇಲ್ಲಿ ಏನೋ ಸಣ್ಣ ಪುಟ್ಟ ಹೂಗಳನ್ನೆಲ್ಲ ವ್ಯಾಪಾರ ಎಲ್ಲ ಮಾಡ್ಕೊಂಡು ನನ್ನ ಜೀವನ ನಡೆಸ್ತಾ ಇದ್ದೇನೆ. ಆದರೆ ನಮಗೆ ತಡೆಯೋಕ್ಕಾಗಲ್ಲ, ಯಾಕಂದರೆ ಇವರ ಸಂಸ್ಥೆಯಲ್ಲೇ ನನ್ನ ಮಕ್ಕಳು ಓದಿದ್ದಾರೆ. ನನ್ನ ಸಣ್ಣ ಮಗಳು ಈಗಲೂ ಹೇಳ್ತಾರೆ, ನಾವು ಅವಳು ಚೆನ್ನೈಯಲ್ಲಿ ಕಲಿತುಕೊಂಡು ಬರುವಾಗ ಮಧ್ಯರಾತ್ರಿಯಲ್ಲೆಲ್ಲ ನಾನು ಎಳೆದುಕೊಂಡು ಧರ್ಮಸ್ಥಳದಿಂದ ನಮ್ಮ ಮನೆಗೆ ಬರ್ತಿದ್ದೇವಲ್ಲಪ್ಪ, ಇದು ಏನು ಈ ರೀತಿ ಮಾತಾಡ್ತಾರೆ ಅಂತೇಳಿ ನನ್ನಲ್ಲಿ ಕ್ವಶನ್ ಕೇಳಿದರು ನನ್ನ ಮಕ್ಕಳು. ಆದರೆ ಎಂಥದೋ ಒಂದು ಕಥೆಗಳನ್ನು ಕಟ್ಟಿಸಿ, ಆ ಕಥೆಗೆ ಮತ್ತಷ್ಟು ಕಥೆಗಳನ್ನು ಹುಟ್ಟಿಸಿ, ಇನ್ನಷ್ಟು ಹುಟ್ಟಿಸಿ, ಏನೇನೋ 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 ಎಲ್ಲ ಮಾಡಿಕೊಂಡು ಅದಕ್ಕೆ ಬಣ್ಣ ಬಳಿಯುವಂಥದ್ದು ಬಹಳ ದೊಡ್ಡ ಒಂದು ತಪ್ಪು. ಅದು ಒಂದು ಮೂರ್ಖ ಮೂರ್ಖರ ಕೆಲಸವೇ ಅಂತ ಹೇಳ್ಬೋದು. ಅವರೊಂದು ಪೂಜ್ಯರು, ಅವರೊಂದು ಧರ್ಮದೇವತೆಗಳ ಒಂದು ಪ್ರತಿನಿಧಿ. ಅವರು ಒಮ್ಮೆ ಹೇಳ್ತಾರೆ ಸರಿ, ಸತ್ಯವಂತರಿಗೆ ಅದು ಒಮ್ಮೆ ಹೇಳಿದರೆ ಸಾಕು. ಮತ್ತು ಈ ಸುಳ್ಳು ಹೇಳುವವರಿಗೆ ಒಂದು ಸುಳ್ಳನ್ನು ಅದು ಸತ್ಯ ಮಾಡಲಿಕ್ಕೆ ಹತ್ತು ಸುಳ್ಳು ಹೇಳಬೇಕು, ಹತ್ತು ಸುಳ್ಳನ್ನು ಸತ್ಯ ಮಾಡಲಿಕ್ಕೆ ನೂರು ಸುಳ್ಳು, ನೂರು ಸುಳ್ಳನ್ನು ಸತ್ಯ ಮಾಡಲಿಕ್ಕೆ ಒಂದು ಸಾವಿರ, ಒಂದು ಸಾವಿರ ಸುಳ್ಳನ್ನು ಮತ್ತೆ ಸತ್ಯ ಮಾಡಲಿಕ್ಕೆ ಅದು ಆ್ಯಂಗಲ್ ಇಲ್ಲ. ಮತ್ತೆ ಹೇಳುಕೊಂಡೇ ಹೋಗುದು, ಹೇಳುಕೊಂಡೇ ಹೋಗುದು, ಅದನ್ನು ನಮ್ಮಂಥವ್ರು ಕೇಳಿಕೊಂಡೇ ಇರುವುದು, ಕೇಳಿಕೊಂಡೇ ಇರುವುದು, ಅಯ್ಯೋ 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 ಅಂತ ಇದು ಮಾಡಿ. ಇದು ಈ ರೀತಿಯ ವರ್ತನೆಗಳು ಇದರಲ್ಲಿ ನಡೀತಾ ಇದೆ. ಅದನ್ನು ಅವರೇ ಅರ್ಥೈಸಬೇಕು. ಆ ಶಾಪಕ್ಕೆ ಗುರಿ ಆಗ್ತಾರೆ, ಆಗಿದ್ದಾರೆ, ಅದೇನಿಲ್ಲ, ದೋಷಗಳು ಅವರ ಹಿಂದಿಂದ ಬರ್ತದೆ, ಅದು ಸಹ ತಪ್ಪು ಏನು ನಮಗೆ ಗೊತ್ತಿರುವುದಿಲ್ಲ. ಹದಿಮೂರನೇ ಇಸ್ವಿ, ಹನ್ನೆರಡರ ಇಸ್ವಿ, ಹದಿಮೂರನೇ ಇಸ್ವಿಯಲ್ಲಿ ಅದನ್ನು ಇದು ಮಾಡೋದು, ಅದಕ್ಕೆ ಬೇಕಾದ ಎಲ್ಲ ತನಿಖೆಗಳಾಗಿದೆ. ಅದರ ತನಿಖೆದ ಹಳ್ಳವೇ ತಪ್ಪಿಸಿದ್ದಾರೆ, ತಪ್ಪಿಸಿ ಹೋಗಿದೆ ಅಂತ ಜನಗಳಿಗೂ ಗೊತ್ತುಂಟು. ಆದರೂ ಒಂದು ವಿಭಾಗದವರು ಅದನ್ನು ಬೇರೆ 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 ರೀತಿಯಲ್ಲಿ ಏನೇನೋ ಮಾಡಿಸಿ ಏನೇನೋ ಹೇಳಿಸಿ ಹಾಗೆ ಮಾಡಬಾರ್ದು.
ನಾವು ಇಲ್ಲಿನ ಭಕ್ತರಾಗಿ ನಿಮ್ಗೆ ಹೇಳೋದೇನು ಅಂತಂದ್ರೆ, ಇಲ್ಲಿ ನಾವು ತಲೆತಲಾಂತರಗಳಿಂದ ನಾವು ಮಂಜುನಾಥ ಸ್ವಾಮಿಗೆ, ಅಣ್ಣಪ್ಪ ಸ್ವಾಮಿಗೆ ನಡ್ಕೊಂಡು ಬರ್ತಿದ್ದೀವಿ ಸರ್. ಧರ್ಮಸ್ಥಳದ ಕ್ಷೇತ್ರಕ್ಕೆ ತಲತಲಾಂತರಗಳಿಂದ ನಡ್ಕೊಂಡು ಬರ್ತಾ ಇರುವಂತಹ ರಾಜ್ಯವ್ಯಾಪಿ ಮತ್ತು ದೇಶವ್ಯಾಪಿ ಜನರಿದ್ದಾರೆ. ಇದು ಬಹುಸಂಖ್ಯಾತ ಹಿಂದೂಗಳ ನಂಬಿಕಾ ಕ್ಷೇತ್ರ ಮತ್ತು ಧಾರ್ಮಿಕ ಕ್ಷೇತ್ರ. ಇಲ್ಲಿ ಇಡೀ ಒಂದು ದೇಶದ ಆ, ಒಂದು ಅಸ್ಮಿತೆ ಅನ್ನೋದು, ಆಧ್ಯಾತ್ಮಿಕ ಅಸ್ಮಿತೆ ಅನ್ನೋದು ಇಲ್ಲಿ ಆ, ಪ್ರಖ್ಯಾತಿ ಪಡೆದಿರ್ತಕ್ಕಂಥ ಕ್ಷೇತ್ರ.
ಇಲ್ಲಿ ಇದುವರೆಗೂ ಯಾರೂ ಈ ರೀತಿಯ ಒಂದು ಇವರು ಯಾರು ಏನೋ ಒಂದಷ್ಟು ಜನ ಇಲ್ಲಿ ಹೇಳ್ತಿದ್ದಾರೆ ಧರ್ಮಸ್ಥಳದಲ್ಲಿ ಇಷ್ಟು ಕೊಲೆಗಳಾಗ್ಬಿಟ್ಟಿದೆ, ಅಷ್ಟು ಕೊಲೆಗಳಾಗ್ಬಿಟ್ಟಿದೆ, ಅಷ್ಟು ಜನ ಸಾಯಿಸ್ಬಿಟ್ಟಿದ್ದಾರೆ, ಇಷ್ಟು ಜನನ ಊತಿಕ್ಬಿಟ್ಟಿದ್ದಾರೆ ಅಂತ. ಖಂಡಿತ ಇದು ಯಾವುದು ಯಾರ ಕಿವಿಗೂ ಬಿದ್ದಿಲ್ಲ, ಯಾರು ಕಣ್ಣಾರೆ ನೋಡಿಲ್ಲ ಸರ್. ನಾವು ಇಲ್ಲಿ ಸುಮಾರು ವರ್ಷಗಳಿಂದ ಬಂದು ಹೋಗ್ತಿದ್ದೀವಿ. ನಮಗಂತೂ ಇಲ್ಲಿ ಯಾವುದೇ ರೀತಿಯ ಒಂದು ಏನಂತಾರೆ ಒಂದು ಗಲಿಬಿಲಿ ಆಗುವಂತಹ ಸನ್ನಿವೇಶಗಳಾಗಲಿ ಅಥವಾ ತೊಂದರೆ ಆದಂತಹ ಸನ್ನಿವೇಶಗಳಾಗಲಿ, ಸಮಸ್ಯೆ ಆದಂತಹ ಸನ್ನಿವೇಶಗಳಾಗಲಿ ಇವತ್ತಿನವರೆಗೂ ನಾವು ನೋಡಿಲ್ಲ. ನಮಗೆ ಬುದ್ಧಿ ಬಂದಾಗಲಿ ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳಿಗೆ ಏನು ಸಮಾಜದಲ್ಲಿ ಯಾವಾಗಲೂ ಕೆಟ್ಟದ್ದನ್ನೇ ಮಾಡಬೇಕು ಅನ್ನುವಂತಹ ಆತೋರಿತಾ ಇರ್ತಕ್ಕಂಥ ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳು ಇವರನ್ನು ಹೀಗೆ ಬಿಟ್ಟರೆ ನಾಳೆ ದಿನ ನಮ್ಮ ಬೇಳೆ ಬೇಯಲ್ಲ ಅನ್ನುವಂಥ ಷಡ್ಯ ಉದ್ದೇಶದಿಂದ ಯಾವುದೋ ಒಂದು ಷಡ್ಯಂತ್ರವನ್ನು ರೂಪಿಸಿ ಏನಾದರೂ ಮಾಡಿ ಧರ್ಮಸ್ಥಳಕ್ಕೆ ಕಪ್ಪು ಚುಕ್ಕೆಯನ್ನು ಇಡಬೇಕು, ಮಸಿಯನ್ನು ಬಳಿಬೇಕು, ಈ ಮೂಲಕ ಧರ್ಮಸ್ಥಳವನ್ನು ಏನಾದರೂ ಮಾಡಿ ವೀರೇಂದ್ರ ಹೆಗ್ಗಡೆ ಅವರಿಂದ ಕಿತ್ತು ಸರ್ಕಾರಕ್ಕೆ ಕೊಟ್ಟು ಸರ್ವ ನಾಶ ಮಾಡಬೇಕು ಧರ್ಮಸ್ಥಳನ ಅನ್ನುವಂತಹ ಒಂದು ದುರುದ್ದೇಶನೇ ನಮಗೆ ಮೇಲ್ನೋಟಕ್ಕೆ ಎದ್ದು ಕಾಣಿಸ್ತಾ ಇದೆ. ಬಿಟ್ರೆ ಧರ್ಮಸ್ಥಳದಲ್ಲಿ ಅವರು ಹೇಳಿದ ರೀತಿ ಯಾವ ಸಮಸ್ಯೆಯೂ ನಮಗೆ ಕಂಡಿಲ್ಲ ಸರ್.
ಸಾಧಾರಣ ಒಂಜಿ ಪತ್ತು ಮುಪ್ಪ ವರ್ಷೊಡ್ದಿಂಚಿ ಬೇಲೆ ಮಲ್ತೊಂದುಲ್ಲ. ಆಂಡ ಇಂಚಿನ ಒಂಜಿ ಪಾತೆರ ಕೇನ್ನಾಗ ಎಂಕ್ಲೆಗ್ಲ ಒಂಥರ ಬೇಜಾರಾದ್ ಪೋಪುಂಡು. ಪಾತೆರ್ನಂಚಿನ ಎಂಕ್ಲ ಆರೆಗ್ ಒವುಲ ಇಜ್ಜಿ ದಾ ಪ್ರತಿ ಒಂಜಿಲ ಇತ್ತೆ ಎಂಕ್ಲ್ನ ಕಷ್ಟ ಆಂಡಲ ಆ ನೆತ್ತ ಕೊರೋನಾದಪಗ ಏತ್ ಬತ್ತದಲ ಒಂಜಿ ಸರ್ಕಾರದಕ್ಲು ಏರ್ಲ ಎಂಕ್ಲೆನ್ ಬತ್ತದ್ ನಿಲ್ಕು ತೂತುಜೆರ್. ಅಂಚಿನಲ್ಪ ಒಂಜಿ ಬೇಲೆಲ ಎಂಕ್ಲೇರ್ ಎಂಕ್ಲೆ ಕುಲ್ಲುದು ನಾಡೆಗ್ ಎಂಕ್ಲ್ನ ಒಂಜಿ ಮುಗಿತಾಯ ಆ ನೆಟಲ ಆರು ನುಪ್ಪು ಕೊರ್ದು ಎಂಕ್ಲೆನ್ ಪ್ರತಿಯೊಂಜಿಲ ವಾ ಖರ್ಚಿ ಬೋಂಡಲ ಇನಿ ಕೊರ್ತುನ ಆರು ದೇವೆರತ್ತಂದೆ ಬೇತೆರ್ಲ ಎಂಕ್ಲು ಮನ್ಪುನ ದೇವೆರಿಂದೆ ಅಂಚಿನ ಪುದರ್ ಎಂಕ್ಲು ದಾಲ ಪನರ ಪೋಪುಜ. ಆಂಡ ಎಂಕ್ಲೆಗ್ ಒಂಥರ ಬೇಜಾರಾಪುಂಡು. ಇಂಚಿನ ಒಂಜಿ ಆರೆಗ್ ಒಂಜಿ ಅಪವಾದ ಬೊರ್ಚಾಂದನ ಅಪವಾದ ಬರ್ಪುನ ದಾಯಿ ಇಂಚ ಆಪುನು ಅಂದ್ ಪನ್ಪುನ ಎಂಕ್ಲೆಗ್ ಒಂಜಿ ನಿರ್ಸೆ ದಾಯಿ ಪಂಡ ಎಂಕ್ಲು ಬೇಲೆ ಬೆನ್ಪುನಾರೆ ಪುಟ್ಟುನ ಹಿಡ್ದು ಎಂಕ್ಲ್ನ ಜೋಕುಲೆಡ್ದು ಇಂಚಿ ತೂಪುನಂಚಿನ ನಡಪುನಂಚಿನ ದೇವೆರಾರು. ಆರು ಪೋಯಿನಲ್ಪ ನಿಗಲ ಅಂಚಿ ಪೋಲೆ ಇಂಚಿ ಬಲೆ ನಿಕ್ಲೆ ಒವ್ವು ಓಡುಂದೇ ಕೇಂದ್ರ ಅತ್ತಂದೆ ನಿಕ್ಲೆ ಕೊರ್ಪುಜಿಂದ ಆರ್ನ ಬಾಯಿಡ್ ಇನಿ ಮುಟ್ಟ ಬತ್ತಿ ಅಂಚಿನ ಒಂಜಿ ಆನಗ ಎಂಕ್ಲೆಗ್ ಒಂಥರ ಮನಸ್ಸಿಗೆ ಬೇಜಾರ.
ಧರ್ಮಸ್ಥಳದಲ್ಲಿ ಬೆಳಿಗ್ಗೆಯಿಂದ ರಾತ್ರಿವರೆಗೆ ದಿವಸಕ್ಕೆ ಕಡಿಮೆ ಅಂದರೆ ಒಂದು ಮೂವತ್ತು ಸಾವಿರದಿಂದ ಐವತ್ತು ಸಾವಿರ ಜನ ಬರ್ತಾರೆ. ಇದರಲ್ಲಿ ಬೇರೆ ಬೇರೆ ರೀತಿಯ ಚಿಂತನೆಯಲ್ಲಿ ಅವರವರ ಇಷ್ಟಾರ್ಥಗಳ ಸಿದ್ಧಿಗಾಗಿ ಮಂಜುನಾಥನ ಪ್ರಾರ್ಥನೆಗೆ ಬರ್ತಾರೆ. ಬರುವವರಲ್ಲಿ ಕೆಲವರು ಮಕ್ಕಳಿಂದ ಬೇಸರದಲ್ಲಿಯೋ, ಮನೆಯ ಬೇಸರದಲ್ಲಿಯೋ, ಜೀವನದಲ್ಲಿ ಜಿಗುಪ್ಸೆಯಾಗಿಯೋ ಒಬ್ಬಂಟಿಯಾಗಿ ಬಂದು ಬಿಡ್ತಾರೆ. ಅವರ ಹತ್ರ ಯಾವುದೇ ಆಧಾರಗಳು, ಅವರ ಏನು ರೆಕಾರ್ಡ್ಸ್ಗಳು, ಆಧಾರ್ ಕಾರ್ಡ್ ಅಪ ಇನ್ನು ಮತ್ತು ಏನೂ ಇರುವುದಿಲ್ಲ. ಅಂಥವ ಬಂದು ಇಲ್ಲಿ ಆತ್ಮಹತ್ಯೆ ಮಾಡ್ಕೊಳ್ತಾನೆ. ಏನು ಮಾಡುವ ಅವನನ್ನು?
ಅದನ್ನು ಕಾವಂದರು ಸಾಯಿಸಿದ್ರು ಅಂತ ಹೇಳುವುದು. ಅವನು ಬಂದು ಆತ್ಮಹತ್ಯೆ ಮಾಡ್ಕೊಳ್ಳೋದು ಇಲ್ಲ, ಮಲಗಿದಲ್ಲಿ ಹಾರ್ಟ್ ಫೇಲ್ ಆಗಿಬಿಡ್ತಾನೆ. ಯಾಕೆ ಅಂತ ಹೇಳಿದರೆ ಅನಾದಿ ಕಾಲದಿಂದಲೂ ಶಿವನ ಸಾನ್ನಿಧ್ಯ, ಶಿವ ಅಂದರೆ ಸ್ಮಶಾನವಾಸಿ ಅಂತ ಲೆಕ್ಕ. ಶಿವನ ಸಾನ್ನಿಧ್ಯದಲ್ಲಿ ನನ್ನ ಪ್ರಾಣ ಹೋದರೆ ನನಗೆ ಮೋಕ್ಷ ಅಂತ ಅವರದ್ದೊಂದು ಇಷ್ಟ. ಹೆಚ್ಚಿನವರೆಲ್ಲ ಬಂದು ಇಲ್ಲಿ ಆತ್ಮಹತ್ಯೆ ಮಾಡಿಕೊಂಡ್ರೆ ಕಡೆಯ ಪಕ್ಷ ನಮ್ಮನ್ನು ಮಣ್ಣು ಮಾಡ್ತಾರೆ ಕ್ಷೇತ್ರದಲ್ಲಿ ಅನ್ನೋ ಅವರ ಮನೋಭಾವ. ಆ ದೃಷ್ಟಿಯಲ್ಲಿ ಇಲ್ಲಿ ಬಂದು ಆತ್ಮಹತ್ಯೆ ಮಾಡಿಕೊಂಡವರು ಇವರು ತದನ್ನು ತಲೆಬುರುಡೆ ಅಂತ ಹೇಳ್ತಾರೆ. ಇಲ್ಲಿ ಏನಾಗಿದೆ ಅಂತ ಹೇಳಿದರೆ, ಪ್ರತಿಯೊಂದು ಸತ್ತರೂ ಕೂಡ ಧರ್ಮಸ್ಥಳ ಸಂಬಂಧಪಟ್ಟ ಅಧಿಕಾರಿಗಳು ತಿರುಗಿಸುವುದು ಸರ್ಕಾರಕ್ಕೆ, ಅಂದರೆ ಪೊಲೀಸ್ ಸ್ಟೇಷನ್ಗೆ. ಪೊಲೀಸ್ ಸ್ಟೇಷನ್ನಿಂದ ಬಂದು ಅದಕ್ಕೆ ಬೇಕಾದ ಏನೇನಿದೆ ಮಾಜರುಗಳೆಲ್ಲ ಮಾಡಿ ಪೋಸ್ಟ್ ಮಾರ್ಟಮ್ ಗೀಟಮ್ ಎಲ್ಲ ಮಾಡಿ ಪಂಚಾಯತಿಗೆ ತಿಳಿಸುವುದು. ಪಂಚಾಯಿತಿಯಿಂದ ಅದರ ಜವಾಬ್ದಾರಿಯುತ ಅಂತ ಒಂದು ಪೇಪರ್ನಲ್ಲಿ ಇನ್ನೊಂದು, ಆಗ ವಾಟ್ಸಪ್ಪಲ್ಲಿ ಇರಲಿಲ್ಲ, ಈಗೆಲ್ಲ ಇದೆ, ಅದರಲ್ಲೆಲ್ಲ ಹಾಕಿ ಪ್ರಚಾರ ಮಾಡ್ತಾರೆ. ಮೂರು ದಿವಸ ಹೆಣವನ್ನು ಇಟ್ಕೊಳ್ತಾರೆ. ಆಮೇಲೆ ಅದನ್ನೇನು ಮಾಡೋದು ಅವರು ಬರದೇ ಇದ್ದರೆ? ವಾರಿಸ್ದಾರಿಲ್ಲದ ಶವವನ್ನು ಯಾರೂ ಇಟ್ಟುಕೊಳ್ಳಿಕ್ಕೆ ಸಾಧ್ಯ ಇಲ್ಲ, ಸಾಧ್ಯ ಉಂಟ ಇಲ್ಲ. ಪಂಚಾಯಿತಿ ಮುಖಾಂತರ ಪೌರ ಕಾರ್ಮಿಕನನ್ನೊಬ್ಬನನ್ನು ನೇಮಕ ಮಾಡಿ ಅದನ್ನು ಹೂತಾಕ್ತಾರೆ. ಹೊತ್ತಿಸುವುದಿಲ್ಲ, ಹೊತ್ತಿಸಿದರೆ ಅಪರಾಧ. ಅನಾಥ ಶವವನ್ನು ಹೊತ್ತಿಸಬಾರದು, ಹೂತು ಹಾಕ್ತಾರೆ. ಯಾಕಂದರೆ ನಾಳೆ ಎಲ್ಲಿಯಾದರೂ ಅವ ಕೇಳಿಕೊಂಡು ಬಂದರೆ ಇಂತಲ್ಲಿದೆ, ಯಾವ ಫೋಟೋ ತೋರಿಸ್ತಾರೆ, ಇಂತಲ್ಲಿ ಹೆಣ ಇದೆ, ನೋಡಿ ತಗೊಂಡು ಬಾಡಿ ತಗೊಂಡು ಹೋಗುತ್ತಾರೆ, ತಗೊಂಡು ಹೋಗುದಿಲ್ಲ. ಅಲ್ಲಿ ಈ ಎಡಪಂಥೀಯರಂತ ಹೇಳ್ತೇನೆ ನಾನು ಅವರಿಗೆ. ಅವ್ರಿಗೆ ಏನಾಗಿದೆ ಅಂದರೆ, ಧರ್ಮಸ್ಥಳದಲ್ಲಿ ನಡೆಯುವಂಥ ಈ ಒಂದು ಸ್ವಚ್ಛ ಕಾರ್ಯಕ್ರಮಗಳು ಯಾರಿಗೂ ಇದರಿಂದ ತೊಂದರೆಯೂ ಆಗುವುದಿಲ್ಲ, ಲಾಭವೇ ಹೊರತು ಯಾರಿಗೂ ತೊಂದರೆ ಆಗಲಿಲ್ಲ. ಅಂತಹ ಕಾರ್ಯಕ್ರಮಗಳು, ಅಂತಹ ಯೋಜನೆಗಳೆಲ್ಲ ಮಾಡಿಕೊಂಡು ಬರುವಾಗ ಎಡಪಂಥೀಯರಿಗೆ ಇದು ಕಣ್ಣಿಗೆ ಕುಕ್ಕಲಿಕ್ಕೆ ಶುರುವಾಯಿತು. ಏನಾದರೂ ಇದರಲ್ಲಿ ಒಂದು ಹುಳುಕು ತೆಗಿಬೇಕು ನಾವು ಅಂತ ಅವರಿಗೆ ಸಿಗುವುದಿಲ್ಲ. ಅದಕ್ಕೆ ಇಂಥದ್ದನ್ನೆಲ್ಲ ಹಿಡ್ಕೊಂಡು ಬುರುಡೆ ಕಥೆಯನ್ನು, ಕ್ಷೇತ್ರವನ್ನು ಹಾಳು ಮಾಡಲಿಕ್ಕೆ ಯಾರೋ ಒಬ್ಬ ಮೊನ್ನೆ ಹೇಳಿದ್ದಾನೆ, ಅದು ಯಾವ ಗುರುವಾಯನಕೆರೆ, ಒಟ್ಟು ಏನಾದರೂ ಮಾಡಿ ಅವರಿಗೆ ಕಪ್ಪು ಚುಕ್ಕೆ ಇಡಬೇಕನ್ನುವ ಒಂದೇ ಉದ್ದೇಶ. ವೀರೇಂದ್ರ ಹೆಗ್ಗಡೆಯವರು ದೇವಮಾನವ ಅಲ್ಲ, ನಮಗೆ ದೇವಮಾನವರೇ ಅವರು. ಹೊರಗಡೆ ಎಷ್ಟೋ ಪಾಳು ಬಿದ್ದ ದೇವಸ್ಥಾನಗಳಿದೆ, ಅದಕ್ಕೊಂದು ಧರ್ಮೋತ್ಥಾನ ಟ್ರಸ್ಟ್ ಅಂತ ಗ್ರಾಮಾಭಿವೃದ್ಧಿ ಯೋಜನೆ ಮುಖಾಂತರ ಮಾಡಿದರು. ಪ್ರತಿ ಈಗ ಇತ್ತೀಚೆಗೆ ಬಂದ ಲೆಕ್ಕ ಪ್ರಕಾರ ಹನ್ನೊಂದು ಸಾವಿರ ಚಿಲ್ಲರೆ ಕರ್ನಾಟಕದಾದ್ಯಂತ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡಿದರು. ಯಾರು ಮಾಡಿದರೆ? ಯಾರಾದರೂ ಮಾಡಿದರೆ? ಇವರೆಲ್ಲ ಬೊಬ್ಬೆ ಹೊಡಿತಾರಲ್ಲ, ಹಿಂದೂ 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 ಅಂತ. ಯಾರು ಹಿಂದೂಗಳು ಬಂದು ಹೋಗಿ ನಮ್ಮ ದೇವಸ್ಥಾನ ಇದು ಜೀರ್ಣೋದ್ಧಾರ ಮಾಡುವಂತ ಮಾಡಿದರೆ ಯಾರಾದರೂ? ಇವರಿಗೆ ಇದು ಬೇಕಿತ್ತ? ಇನ್ನು ಕೆಲವರು ಆಪಾದನೆ ಮಾಡ್ತಾರೆ, ದೇವರ ದುಡ್ಡಲ್ವಾ, ಡಬ್ಬಿಗೆ ಹಾಕಿದ ದುಡ್ಡಲ್ಲ, ಅವರು ಸ್ವಂತ ದುಡ್ಡು ಅಂತ. ಅವರ ಸ್ವಂತ ದುಡ್ಡಾದ್ರೂ ಸಹ ಡಬ್ಬಿಗೆ ಹಾಕಿದ ದುಡ್ಡನ್ನು ಅವ್ರು ಇಟ್ಕೊಟ್ರ, ಅವರ ಅಕೌಂಟಿಗೆ ಹಾಕೊಂಡ್ರ? ಇಲ್ಲ. ನೀವು ಕೊಟ್ಟ ದುಡ್ಡು ನಿಮಗೆ ವಾಪಸ್. ನಿಮ್ಮ ಊರಿನ ದೇವಸ್ಥಾನ ಜೀರ್ಣೋದ್ಧಾರ, ಈಚಿಂದ ಮೆಡಿಕಲ್, ಈಚಿಂದ ಎಜುಕೇಷನ್, ಜನಗಳಿಗೆ ಉಪಯೋಗ ಅಲ್ಲ ಇದೆಲ್ಲ. ಇದರಿಂದ ಯಾರಿಗಾದರೂ ತೊಂದರೆ ಆಗಿದೆ? ಯಾರಿಗೂ ತೊಂದರೆ ಆಗಲಿಲ್ಲ. ಏನೂ ತೊಂದರೆ ಆಗದೆ ಇಷ್ಟೊಂದು ವ್ಯವಸ್ಥಿತವಾಗಿ ಈ ಕ್ಷೇತ್ರ ನಡೀತದಲ್ಲ, ಇದನ್ನು ಹಾಳು ಮಾಡಬೇಕನ್ನುವ ಒಂದೇ ಉದ್ದೇಶದಿಂದ ಇದರಲ್ಲಿ ಒಟ್ಟಾಗಿರುವವರು ನೀವು ಸರ್ಚ್ ಮಾಡ್ತಾ ಹೋದರೆ ಒಬ್ಬರು ಇಲ್ಲ, ಎಲ್ಲ ಕಮ್ಯುನಿಸ್ಟ್ಗಳೇ. ಯಾರೋ ಮೊನ್ನೆ ಒಬ್ಬರು ಯಾರೋ ಒಬ್ಬರು ಜಡ್ಜು ರಿಟೈರ್ಡ್ ಆದವರು, ಅವರು ದೊಡ್ಡ ಕಮ್ಯುನಿಸ್ಟ್. ಅವರೊಂದು ಮೈಸೂರಿನಲ್ಲಿ ಏನೋ ಒಂದು ಹುಡುಗಿಯರೊಟ್ಟಿಗೆ ಎರಡು ಜನ ರೂಮಲ್ಲಿ ಸಿಕ್ಕಿಬಿದ್ದವರು.
ಎನ್ನ ಪುದರ್ ರಾಧಾನ್ ಪಂಡುದು. ಯಾನ್ ಗಂಗೋತ್ರಿಡ್ ಪದಿನೈನ್ ವರ್ಷ ಬೆಂದೊಂದುಲ್ಲೆ. ಅಂಚಿನ ನಾವು ಧರ್ಮಸ್ಥಳಡ್ ಪುಟ್ಟುದೀತ್ ಮಲ್ಲ ಜೋಕ್ಲು ಎಂಕ್ಲು ಅಶೋಕನಗರಡ್ ಎನ್ನ ಜೋಕ್ಲು ಸಾಧಾರಣ ಒಂಜಿ ಮದಿಮೆದ ಪ್ರಾಯ ಬತ್ತಾಂಡ್ಲ ಇಂಚಿನ ಘಟನೆಲು ಉಂದು ಧರ್ಮಸ್ಥಳಡ್ ಆತುಜಿ. ವಾ ವಿಷಯಗ್ಲ ಧರ್ಮಸ್ಥಳಡ್ದು ಎಂಕ್ಲೆಗ್ ಸಹಕಾರ ಮಲ್ತ್ ಕೊರ್ತುನತ್ತಂದೆ ಅಂಚಿ ಪೋಲೆ ಇಂಚಿ ಪೋಲೆ ನಿಕ್ಲೆಗ್ ಇಲ್ಲಿ ಇಜ್ಜಿ ಪೋಲೆ ಬಲೆ ಒಲ್ಲ ಪಂಡ್ ಪಂಡುದು ಎಂಕ್ಲ ಮಲ್ಲದೇರಾಡ್ ಏರ್ಲ ಎಂಕ್ಲೆಗ್ ಆ ವಿಷಯಡ್ ಏರ್ಲ ಪಂಡ ದಿಪ್ಪಂದ್.
ಪುದರ್ ಶ್ರೀಧರ್ ಬಂದು ಸಾಧಾರಣ ಒಂಜಿ ಮುಪ್ಪತ್ತೆರಡು ವರ್ಷ ಆಂಡ್ ಪ್ರಾಯ. ಅಲ್ಪಡ್ದ್ ಇತ್ತಿನ ಮುಟ್ಟ ಎಂಕ್ಲೆನ ಎಜುಕೇಶನ್ ಆದಿಪ್ಪು, ಅದೇ ರೀತಿ ಕೆಲಸ ಆದಿಪ್ಪು, ಧರ್ಮಸ್ಥಳ ಒಂದೆಡ್ದ್ ಮಲ್ಪುನ ಎಂಕ್ಲ ಪೂರ. ಇನಿ ಮುಟ್ಟ ಎಂಕ್ಲೆ ದಾಲ ಇಂಚಿನ ತೊಂದರೆ ಆದಿಪ್ಪು, ಬೇತೆ ಜನ ಅಪಪ್ರಚಾರ ಮಲ್ಪೆರ್, ಅಗಲೆ ಅಲ್ಪ ಇಂಚಿನ ಇಲ್ಲದ ಪ್ರಾಬ್ಲಮ್, ಕೆಲಸದ ಅಂಚ ತೂಪೆರ್ ಇಂಚ ತೂಪೆರ್. ಎಂಕ್ಲೆ ಗೊತ್ತಾದ ಇದು ಎನ್ನ ಅಪ್ಪ ಆದಿಪ್ಪು, ಅಮ್ಮ ಅಥವಾ ಅಜ್ಜ ಅಜ್ಜಿ ಪೂರ ಮೂಲೆ ಪುಟ್ಟದ ಮಲ್ಲ ಅಗ್ಲು ಕೂಡ ಎಂಕ್ಲೆಗ್ ಈ ವಿಷಯನ ಪೂರ ದಾಲ ಪಂತಿಜೆರ್ ಇಂಚ ಉಂಡಿಗೆ. ಈ ಟೆಂಪಲ್ಗ್ ಪಕ್ಕಡ್ ಇಪ್ಪುನನೆ ಎಂಕ್ಲೆ ಎಂಕ್ಲೆಗೆ ಗೊತ್ತಾವಡು ಫಸ್ಟ್ ವಿಷಯ. ಎಂಕ್ಲೆಗ್ ಇನಿ ಮುಟ್ಟ ಗೊತ್ತಿಜ್ಜಿ. ದಾದ ಏರ ಪಿದಯ್ಡ್ದ್ ವೀಡಿಯೋ ಪಾಡ್ನ ನ್ಯೂಸ್ ಮಲ್ಪುನ ಹಿಡ್ದಾರ ಎಂಕ್ಲೆಗ್ ಗೊತ್ತಾವೊಂದುಂಡು ವಿಷಯ.
ಅವು ಸತ್ಯ ಅಂದ್ ನಿಕ್ಲು ಪನ್ಪರ ಅತ್ತ್ ದಾದ?
ಎಂಕ್ಲ ನಂಬುಜ ಸರ್ ಐನ್ ಪೂರ.
ನಿಕ್ಲು ಕನ್ನಡ ತೂತು.
ಎಂಕ್ಲ ಎಂಕ್ಲೆ ಕನ್ನಡ ತೂತುನ ರಜೆ ಬೊಕ್ಕ ಎಂಕ್ಲ್ನ ಎಂಕ್ಲ ಕ್ಷೇತ್ರದ ಹೆಗ್ಡೇರ್ ಅಂಚಿನ ಪೂರ ವ್ಯಕ್ತಿ ಅತ್ತ್. ಅಂಚ ಈತ್ ಜನನ್ ತೂವೊಡು ದಾಲ ಇಜ್ಜಿ.
ಆರ್ನ ಮಿತ್ತ್ ಇತ್ತೆ ಅಪವಾದ ಬರೊಂದುಂಡು. ಅವು ಎಂಕ್ಲೆಗ್ ವಿಷಯನೇ ಗೊತ್ತಿಜ್ಜಿ ಎಂಚಿನ ಅಂದ್. ಆಪುಂದ ಎಂಕ್ಲೆ ದೇವಸ್ಥಾನದ ಎದುರುಡೆ ಉಲ್ಲ ಇಲ್ಲಿ ಬಾಕಿ ಎಂಕ್ಲು ಪೂರ ಮುಲ್ಪನೆ ಇಪ್ಪುನ ದೇವಸ್ಥಾನದ ಎದುರು. ಆ ದೇವಸ್ಥಾನದ ಎದುರು ಇಪ್ಪುನ ಎಂಕ್ಲೆ ಗೊತ್ತಿಜ್ಜಿ ಅನ್ನೋ ವಿಷಯ ಅಕ್ಲೆ ಪಿದಾಯ್ದ ಅಕ್ಲೆ ಗೊತ್ತುಂಡು ಪಂಡ ಎಂಕ್ಲೆಗ್ ಐತೆ ಎಂಚಿನ ಅಂದ್ ಗೊತ್ತಿಜ್ಜಿ. ಆತು ಉಪಕಾರ ಮಲ್ತನ ಕಾವಂದೇರು ಇಂಚಿನ ಪಾತೆರ ಬನ್ನಕ್ಕೆ ಎಂಕ್ಲೆಗ್ ಒಂಚೂರು ಕನ್ನಡ ನೀರು ಬರ ಶುರು ಆಪುಂಡು ಆತೆ. ಬೊಕ್ಕ ಎಂಕ್ಲೆಗ್ ಪ್ರತಿ ಒಂಜಿ ಸಹಕಾರ ಮಲ್ತನ ಹೊರತು ಅನ್ಯಾಯ ಅಂದ್ ಪಂಡದು ದಬ್ಬಾಲಿಕೆ ಮುಲ್ಪ ಒವ್ವುಲ ಎಂಕ್ಲೆಗ್ ಇತ್ನೇಟ ಧರ್ಮಸ್ಥಳ ಅಶೋಕನಗರಡ್ ಏರೆಗ್ಲ ಮಲ್ತುಜೆರ್. ಅವು ಯಾನೊಂಜಿ ಸತ್ಯದ ಪಾತೆರ ಪನೊಂದುಲ್ಲೆ.